ಕರ್ನಾಟಕ_ಶಾಸ್ತ್ರೀಯ_ಸಂಗೀತ ಪ್ರಾಥಮಿಕ ಹಂತ ಜ್ಯೂನಿಯರ್ ಶಾಸ್ತ್ರವಿಭಾಗ_ಪತ್ರಿಕೆ, ಅಧ್ಯಾಯ_2, ಕಲೆ ಲಲಿತ ಕಲೆಗಳಲ್ಲಿ ಸಂಗೀತದ ಸ್ಥಾನ, ಭಾರತೀಯ_ಸಂಗೀತ_ಪದ್ಧತಿಗಳು, ಕರ್ನಾಟಕ ಮತ್ತು ಹಿಂದೂಸ್ಥಾನಿ ಸಂಗೀತದ ವೈಶಿಷ್ಟ್ಯ. ವಿಭಾಗ 5, ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ಥಾನಿ ಸಂಗೀತ ಪದ್ಧತಿಗಳ ವೈಶಿಷ್ಟ್ಯ ಅಥವಾ ವಿಶಿಷ್ಟತೆ. ಭಾರತೀಯ ಸಂಗೀತಗಳಾದ ಕರ್ನಾಟಕ ಮತ್ತು ಹಿಂದೂಸ್ಥಾನಿ ಸಂಗೀತ ಪದ್ಧತಿಗಳ ಮೂಲವು ಒಂದೇ ಆದರೂ ಉತ್ತರ ಮತ್ತು ದಕ್ಷಿಣದ ಗಾನ ಪದ್ಧತಿಗಳಲ್ಲಿ ಅವುಗಳು ಅನುಸರಿಸುವ ಮಾರ್ಗದಲ್ಲಿ ವ್ಯತ್ಯಾಸಗಳಿವೆ. ಕೆಲವು ರಾಗಗಳು ಉತ್ತರ ಇಂಡಿಯಾ ಮತ್ತು ದಕ್ಷಿಣ ಇಂಡಿಯಾಗಳಲ್ಲಿದ್ದು ಅದರ ಲಕ್ಷಣಗಳು ಒಂದೇ ಸಮನಾಗಿದ್ದರೂ ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತಾರೆ. ಉದಾಹರಣೆ, ಕರ್ನಾಟಕ ಸಂಗೀತದಲ್ಲಿ ಮೋಹನ ರಾಗದ ಲಕ್ಷಣವು ಹಿಂದೂಸ್ಥಾನಿ ಸಂಗೀತದಲ್ಲಿ ಭೂಪ್ ರಾಗಕ್ಕೆ ಸಮನಾಗಿದೆ. ಇವೆರಡೂ ಒಂದೇ ರಾಗವಾದರೂ ಒಂದೇ ವಿಧವಾದ ರಾಗ ಲಕ್ಷಣಗಳಿದ್ದರೂ ದಕ್ಷಿಣ ಇಂಡಿಯಾದಲ್ಲಿ ಹಾಡುವ ಮೋಹನ ರಾಗವು ಒಂದು ವಿಧವಾದ ಭಾವವಾಗಿಯೂ ಉತ್ತರ ಇಂಡಿಯಾದಲ್ಲಿ ಹಾಡುವ ಭೂಪ್ ರಾಗವು ಮತ್ತೊಂದು ವಿಧವಾದ ಭಾವವಾಗಿಯೂ ಇದೆ. ಇದಕ್ಕೆ ಕಾರಣ ಆಯಾಯ ದೇಶದ ವಾಡಿಕೆ. ಉತ್ತರ ಇಂಡಿಯಾದ ದುರ್ಗರಾಗವು ದಕ್ಷಿಣ ಇಂಡಿಯಾದ ಶುದ್ಧ ಸಾವೇರಿಗೆ ಸಮ. ಹೀಗೆಯೇ ಶಂಕರಾಭರಣ, ಬಿಲಾವಲ್, ಹಿಂದೋಳ, ಮಾಲ್ಕೌನ್ಸ್ ಇತ್ಯಾದಿಗಳು. ಕೆಲವು ರಾಗಗಳ ಹೆಸರು ಉತ್ತರ ಮತ್ತು ದಕ್ಷಿಣ ಇಂಡಿಯಾದ ಎರಡು ಭಾಗದಲ್ಲೂ ಸಮನಾಗಿ ಕಂಡುಬಂದಿದೆ. ಉದಾಹರಣೆ, ಭೈರವಿ ಮತ್ತು ತೋಡಿ ರಾಗಗಳು ಎರಡು ಪದ್ಧತಿಯವು. ಹೆಸರು ಒಂದಾದರೂ ಈ ರಾಗಗಳ ಲಕ್ಷಣ ಬೇರೆ. ಉತ್ತರದ ಪದ್ಧತಿಯಲ್ಲಿ ಶ್ರುತಿಲಯವು ಪ್ರಧಾನವಾಗಿದೆ. ದಕ್ಷಿಣದ ಪದ್ಧತಿಯಲ್ಲಿ ತಾಳಲಯವು ಮುಖ್ಯ ತತ್ವವಾಗಿದೆ. ಉತ್ತರಾದಿ ಪದ್ಧತಿಯಲ್ಲಿ ನಿಯಮದ ಕಟ್ಟುಗಳು ಹೆಚ್ಚಾಗಿಲ್ಲ. ಕರ್ನಾಟಕ ಪದ್ಧತಿಯಲ್ಲಿ ಕೆಲವು ರಾಗಗಳನ್ನು ಬಿಟ್ಟು ಉಳಿದ ಎಲ್ಲ ರಾಗಗಳು ಮೇಳರಾಗದ ಮಾದರಿಯನ್ನು ಅನುಸರಿಸಿ ಶ್ರವಣೇಂದ್ರಿಯಕ್ಕೆ ಹೆಚ್ಚು ಸುಖ ಕೊಡುವಂತೆ ಮಾಧುರ್ಯವನ್ನು ಉಂಟು ಮಾಡಿದರೂ ಪರಕೀಯ ಸ್ವರಕ್ಕೆ ಅವುಗಳಲ್ಲಿ ಅವಕಾಶವಿಲ್ಲ.
ಹಿಂದೂಸ್ತಾನಿ ಪದ್ಧತಿಯು ಶ್ರವಣೇಂದ್ರಿಯ ಸುಖಕ್ಕೆ ಪ್ರಾಮುಖ್ಯತೆ ಕೊಟ್ಟು ಸ್ವಾತಂತ್ರ್ಯ ವಹಿಸಿ ಬೆಳೆಯಿತು. ರಾಗಗಳ ವರ್ಗೀಕರಣವು ಕರ್ನಾಟಕ ಪದ್ಧತಿಯಲ್ಲಿ ಸ್ಪಷ್ಟವಾಗಿ ನಿರ್ಣಯವಾಗಿದೆ. ಇದು ಮೇಳರಾಗ ಪದ್ಧತಿಯನ್ನು ಅನುಸರಿಸಿದೆ. ಪ್ರತಿ ರಾಗವು ಒಂದು ಜನಕ ಮೇಳಕ್ಕೆ ಸೇರಿದೆ. ದಕ್ಷಿಣದಲ್ಲಿ ಜನಕ ಜನ್ಯವೆಂಬ ಪದ್ಧತಿಯು, ಉತ್ತರದಲ್ಲಿ ರಾಗ ರಾಗಿಣಿ ಪರಿವಾರವೆಂಬ ಪದ್ಧತಿಯು ಉಪಯೋಗಿಸಲ್ಪಟ್ಟಿದೆ. ಆದರೆ ಭಾತ್ಕಂಡೆಯವರು ತಮ್ಮ ಕಾಲದಲ್ಲಿದ್ದ ರಾಗಗಳನ್ನು 10 ಥಾಟ್ಗಳಲ್ಲಿ ವಿಂಗಡಿಸಿದರು. ಇದರಿಂದ ಉತ್ತರಾದಿ ಪದ್ಧತಿಯಲ್ಲಿ ರಾಗ ವಾಡಿಕೆಯಲ್ಲಿದೆ. ಕರ್ನಾಟಕ ಸಂಗೀತ ಪದ್ಧತಿಯಲ್ಲಿ 72 ಜನಕರಾಗಗಳಿದ್ದು ಬಹಳಷ್ಟು ಸಂಖ್ಯೆಯಲ್ಲಿ ಜನ್ಯರಾಗಗಳಿವೆ. ಆದರೆ ಹಿಂದೂಸ್ಥಾನಿಯಲ್ಲಿ 10 ಥಾಟ್ಗಳಿದ್ದು ಅದರಲ್ಲಿ ಜನ್ಯವಾದ ರಾಗಗಳೂ ಇವೆ. ಇತ್ತೀಚೆಗೆ ಕರ್ನಾಟಕ ಸಂಗೀತ ಪದ್ಧತಿಯಲ್ಲಿ ಬಳಕೆಯಿರುವ ಕೆಲವು ರಾಗಗಳನ್ನು ಅವರಲ್ಲಿ ಹಾಡಲು ಅಥವಾ ನುಡಿಸಲು ತೊಡಗಿದ್ದಾರೆ. ಉದಾಹರಣೆ ಕೀರವಾಣಿ, ಹಂಸಧ್ವನಿ, ಚಾರುಕೇಶಿ ಇತ್ಯಾದಿಗಳು. ಹಿಂದೂಸ್ತಾನಿಯಲ್ಲಿ ಥಾಟ್ಗಳನ್ನು ಹಾಡುವುದಿಲ್ಲ. ಕರ್ನಾಟಕ ಪದ್ಧತಿಯಲ್ಲಿ ಜನಕರಾಗಗಳನ್ನೂ ಹಾಡಲಾಗುತ್ತದೆ. ರಾಗಗಳಿಗೆ ಗಾನಕಾಲ ನಿಯಮವನ್ನು ಕರ್ನಾಟಕ ಸಂಗೀತ ಪದ್ಧತಿಗಿಂತ ಹಿಂದೂಸ್ಥಾನಿ ಪದ್ಧತಿಯಲ್ಲಿ ಹೆಚ್ಚು ಪಾಲಿಸಲಾಗಿದೆ. ಉತ್ತರಾದಿ ಪದ್ಧತಿಯಲ್ಲಿ ರಾಗ ವಾಡಿಕೆಯಲ್ಲಿದೆ. ಅವುಗಳ ಹೆಸರು ಮತ್ತು ಅವುಗಳಿಗೆ ಕರ್ನಾಟಕ ಸಂಗೀತದಲ್ಲಿ ಸಮಾನವಾಗಿರುವ ಮೇಳಗಳು ಈ ರೀತಿ ಇವೆ. ಹಿಂದೂಸ್ಥಾನಿ ಥಾಟ್ನ ಯಮನ್ ರಾಗವು ಕರ್ನಾಟಕ ಸಂಗೀತದಲ್ಲಿ 65ನೇ ಮೇಚಕಲ್ಯಾಣಿ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ಬಿಲಾವಲ್ ರಾಗವು ಕರ್ನಾಟಕ ಸಂಗೀತದಲ್ಲಿ 29ನೇ ಧೀರಶಂಕರಾಭರಣ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ಕಮಾಚ್ ರಾಗವು ಕರ್ನಾಟಕ ಸಂಗೀತದಲ್ಲಿ 28ನೇ ಹರಿಕಾಂಭೋಜಿ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ಭೈರವ್ ರಾಗವು ಕರ್ನಾಟಕ ಸಂಗೀತದಲ್ಲಿ 15ನೇ ಮಾಯಾಮಾಳವ ಗೌಳ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ.
ಹಿಂದೂಸ್ಥಾನಿ ಥಾಟ್ನ ಪೂರ್ವಿ ರಾಗವು ಕರ್ನಾಟಕ ಸಂಗೀತದಲ್ಲಿ 51ನೇ ಕಾಮವರ್ಧಿನಿ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ಮಾರವ ರಾಗವು ಕರ್ನಾಟಕ ಸಂಗೀತದಲ್ಲಿ 53ನೇ ಗಮನಶ್ರಮ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ಕಾಪಿ ರಾಗವು ಕರ್ನಾಟಕ ಸಂಗೀತದಲ್ಲಿ 22ನೇ ಖರಹರಪ್ರಿಯ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ಅಸಾವೇರಿ ರಾಗವು ಕರ್ನಾಟಕ ಸಂಗೀತದಲ್ಲಿ 20ನೇ ನಟಭೈರವಿ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ತೋಡಿ ರಾಗವು ಕರ್ನಾಟಕ ಸಂಗೀತದಲ್ಲಿ 45ನೇ ಶುಭಪಂತುವರಾಳಿ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಹಿಂದೂಸ್ಥಾನಿ ಥಾಟ್ನ ಭೈರವಿ ರಾಗವು ಕರ್ನಾಟಕ ಸಂಗೀತದಲ್ಲಿ 8ನೇ ಹನುಮತೋಡಿ ರಾಗಕ್ಕೆ ಸಮಾನವಾಗಿರುವ ಮೇಳಕರ್ತ ರಾಗ. ಎರಡು ಪದ್ಧತಿಗಳಲ್ಲೂ ಹೆಚ್ಚು ಪ್ರಚಾರದಲ್ಲಿರುವ ತಾಳಗಳು ಈ ರೀತಿ ಇವೆ. ಹಿಂದೂಸ್ಥಾನಿ ಪದ್ಧತಿಯ ತ್ರಿತಾಳ್ ಅಥವಾ ತೀನ್ತಾಳ್ ಅಂದರೆ 16 ಮಾತ್ರೆಗಳು ಕರ್ನಾಟಕ ಪದ್ಧತಿಯ ಆದಿತಾಳ ಅಥವಾ ಚತುರಶ್ರ ಜಾತಿ ತ್ರಿಪುಟ ತಾಳಕ್ಕೆ ಸಮಾನವಾಗಿದೆ. ಹಿಂದೂಸ್ಥಾನಿ ಪದ್ಧತಿಯ ಏಕ್ತಾಳ್ ಅಂದರೆ 12 ಮಾತ್ರೆಗಳು ಕರ್ನಾಟಕ ಪದ್ಧತಿಯ ಚತುರಶ್ರ ಜಾತಿ ಅಟ್ಟತಾಳಕ್ಕೆ ಸಮಾನವಾಗಿದೆ. ಹಿಂದೂಸ್ಥಾನಿ ಪದ್ಧತಿಯ ಜಂಪ್ತಾಳ್ ಅಂದರೆ 10 ಮಾತ್ರೆಗಳು ಕರ್ನಾಟಕ ಪದ್ಧತಿಯ ಮಿಶ್ರಜಾತಿ ಜಂಪೆತಾಳಕ್ಕೆ ಸಮಾನವಾಗಿದೆ. ಹಿಂದೂಸ್ಥಾನಿ ಪದ್ಧತಿಯ ರೂಪಕ ಅಥವಾ ತೇವರ ತಾಳವು ಅಂದರೆ 7 ಮಾತ್ರೆಗಳು ಕರ್ನಾಟಕ ಪದ್ಧತಿಯ ತ್ರಿಶ್ರಜಾತಿ ತ್ರಿಪುಟ ತಾಳಕ್ಕೆ ಸಮಾನವಾಗಿದೆ. ಹಿಂದೂಸ್ತಾನಿ ಪದ್ಧತಿಯ ದೀಪ್ ಚಂದಿ ತಾಳವು ಅಂದರೆ 14 ಮಾತ್ರೆಗಳು ಕರ್ನಾಟಕ ಪದ್ಧತಿಯ ಛಾಪುತಾಳ ಮಿಶ್ರಜಾತಿಗೆ ಸಮಾನವಾಗಿದೆ. ಹಿಂದೂಸ್ಥಾನಿ ಪದ್ಧತಿಯ ಕೈಹರವ ತಾಳವು ಅಂದರೆ 8 ಮಾತ್ರೆಗಳು ಕರ್ನಾಟಕ ಪದ್ಧತಿಯ ಚತುರಶ್ರ ಜಾತಿ ಏಕತಾಳ ಅಥವಾ ಆದಿತಾಳಕ್ಕೆ ಸಮಾನವಾಗಿದೆ. ಹಿಂದೂಸ್ಥಾನಿ ಪದ್ಧತಿಯ ದಾದರ ತಾಳವು ಅಂದರೆ 6 ಮಾತ್ರೆಗಳು ಕರ್ನಾಟಕ ಪದ್ಧತಿಯ ಚತುರಶ್ರ ಜಾತಿ ರೂಪಕ ತಾಳಕ್ಕೆ ಸಮಾನವಾಗಿದೆ. ಇವಲ್ಲದೆ ಇನ್ನೂ ಹಲವು ಬಗೆಯ ತಾಳಗಳಿವೆ. ಹೀಗೆ ಭಾರತೀಯ ಸಂಗೀತದಲ್ಲಿ ಕರ್ನಾಟಕ ಅಥವಾ ದಕ್ಷಿಣಾದಿ ಸಂಗೀತ ಪದ್ಧತಿ ಮತ್ತು ಹಿಂದೂಸ್ಥಾನಿ ಅಥವಾ ಉತ್ತರಾದಿ ಸಂಗೀತ ಪದ್ಧತಿಯು ವಿಶಿಷ್ಟತೆಯಿಂದ ಕೂಡಿದೆ.
ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.